Vibrant interior designs, ಸೃಷ್ಟಿ ಎಂಟರ್ಪ್ರೈಸಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆಯಿಂದ ಎಡಭಾಗಕ್ಕೆ ಹೋಗುವ ಬಂಬೂ ಬಜಾರ್ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿವಿಸಿ ಶೀಟ್ಗಳನ್ನು ಗೋಡೆಗೆ ಮತ್ತು ಮೇಲ್ಚಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ಹೊಸ ವಿನ್ಯಾಸದೊಂದಿಗೆ ಅಳವಡಿಸಿ ಕೊಡಲಾಗುವುದು. ಯುಪಿವಿಸಿ ಮತ್ತು ಸಾಫಿಟ್ ಪಾಲಿ ವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗುತ್ತವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗುತ್ತವೆ ಮತ್ತು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಸಂಪರ್ಕಿಸಿ 9845388724 ಮತ್ತು 8197627672.
ಇವತ್ತು ಸಾಮಾನ್ಯ ಸಭೆ ವಿಶೇಷವಾಗಿ ಪಂಚಾಯತಿ ಕೆಲವರು 10 ಜನ ಸದಸ್ಯರು CL 7ಗೆ NOC ಕೊಟ್ಟಿದ್ದಾರೆ. ಅದನ್ನು ವಜಾ ಮಾಡಬೇಕು. ನಮ್ಮ ಗಮನಕ್ಕೆ ಬರದೆ ಇದನ್ನು PDO ಅವರು ದುಡ್ಡಿಗೆ ಆಮಿಷ ಪಡೆದು ಈ ಕೆಲಸ ಮಾಡಿದಾರೆ ಅಂತ ಅವರ ಮೇಲೆ EO ಅವರಿಗೆ ದೂರು ಕೊಟ್ಟಿದ್ರು. ಆ ದೂರಿನ ಪ್ರಕಾರ ಪಂಚಾಯತಿಗೆ ಬಂದಾಗ ಅದನ್ನು ನಾವು ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ಸಾಮಾನ್ಯ ಸಭೆ ಇಕ್ಕಿದ್ರು. ಈ ಸಾಮಾನ್ಯ ಸಭೆಯಲ್ಲಿ ಏನು ಅವರು NOC ಕೊಟ್ಟಿದ್ದಾರೆ, ಇದು PDO ಮೇಲೆ ಹೇಳೋದು, ಅಪವಾದ ಮಾಡೋದು ಅದು ಸುಳ್ಳಾಗಿರುತ್ತೆ. ಯಾಕಂದರೆ 21-3-2025ಕ್ಕೆ ಸಾಮಾನ್ಯ ಸಭೆಯಲ್ಲಿ ನಡೆದು ಅದರಲ್ಲಿ CL 7ಗೆ NOC ಕೊಡೋಕ್ಕೆ ತೀರ್ಮಾನ ಎಲ್ಲರಿಂದ ತಗೊಂಡಿರ್ತಾರೆ. ಸದ್ಯಕ್ಕೆ ಇವಾಗ PDO ಮೇಲೆ ಆರೋಪ ಮಾಡಿರೋದು ಸುಳ್ಳಾಗಿರುತ್ತೆ. ಆ ವಿಚಾರಣೆಗೋಸ್ಕರ ಇವರು ವಿಚಾರಣೆ ಮಾಡೋರು ನನ್ನ ಗಮನ ಬಂದಂಗೆ ಇವ್ರಿಗೆ CL 7 NOC ಕೊಟ್ಟ ಮೇಲೆ ನಾಲ್ಕೈದು ಮೀಟಿಂಗ್ ನಡೆದಿದೆ. ಅದರಲ್ಲಿ ವಿಚಾರಣೆ ಮಾಡಬೇಕಾಗಿತ್ತು. ಆ ಟೈಮಲ್ಲಿ ಬರದೇ ಇರೋ ಸದಸ್ಯರು ವಿಚಾರಣೆ ಮಾಡಿಲ್ಲ. ಇವಾಗ EO ಅವ್ರಿಗೆ ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ನಾವು ಇವತ್ತು ಸಾಮಾನ್ಯ ಸಭೆ ಕರೆದಿದ್ವು. ಸಾಮಾನ್ಯ ಸಭೆಯಲ್ಲಿ ಎಲ್ಲ ಚರ್ಚೆ ಮಾಡಿದ್ದೀವಿ. ಚರ್ಚೆ ಮಾಡಿದಾಗ ಒಂಬತ್ತು ಜನ ಅದನ್ನು ಬೇಡ, ಅಲ್ಲಿ ಬೇಡ ಅಂತ ತೀರ್ಮಾನ ತಗೊಂಡಿದ್ದಾರೆ. ಇನ್ನಿಬ್ಬರು ನೀವು ಕೊಳ್ಳೇಬೇಕು, ಇಲ್ಲದಿದ್ರೆ ಎಲ್ಲ ಬೇರೆದನ್ನು ವಜಾ ಮಾಡಿ, ಇದು ಮೊದಲು ಮಾಡಿದಾರಲ್ಲ ಅದನ್ನು ವಜಾ ಮಾಡಿ, ಇದು ರಾಜಕೀಯವಾಗಿ ಇಲ್ಲೆಲ್ಲ ಕೆಲಸಗಳ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ರು. ಆವಾಗ ಅವ್ರು ನಾನು ಹೇಳಿದೆ, ನೋಡಿ, ಪಂಚಾಯತಿಲಿ ರಾಜಕೀಯ ಅನ್ನೋದು ಬರೋದಿಲ್ಲ, ನೀವು ಆ ಮಾತು ಹೇಳ್ಬೇಡಿ, ನೀವು ಇಬ್ಬರು ಕೊಡಿ ಅಂತ ಹೇಳ್ತಾರೆ, ಒಂಬತ್ತು ಜನ ಕೊಡ್ತಾ ಬೇಡ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಏನು EO ಅವ್ರು ನಮ್ ಲೆಟರ್ ಹಾಕಿದ್ದಾರೆ.
ಪಂಚಾಯತಿಯಲ್ಲಿ ನಾನು ಇವಾಗ ನಾನೇನು ತೀರ್ಮಾನ ತಗೊಂಡಿದ್ದೀನಿ ಅಂದ್ರೆ, ನೀವು ವಜಾ ಮಾಡಿ, ಇವ್ರು ವಜಾ ಮಾಡಬೇಡಿ ಅಂತ ನಾವು ಒಂದು ತೀರ್ಮಾನದಲ್ಲಿ ಆ ಟೈಮಲ್ಲಿ ಮಾಡಿದ್ದೀವಿ. ಇದು ಸರಿ ಇಲ್ಲ ಅಂತ ನೀವು ಹೇಳಿದಾಗ ಇದನ್ನ ನಾನು ಯುವ ಸಾಹೇಬರಿಗೆ ಲೆಟರ್ ಹಾಕಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ತಿಳಿಸಿದ್ದೀನಿ.
ಏನ್ ತೀರ್ಮಾನ ಇಲ್ಲ ಅಂತ?
ನಾ ಅಧ್ಯಕ್ಷರಾಗಿ ನಾನು ಯಾಕಂದ್ರೆ ನಾನು ತೀರ್ಮಾನ ಕೊಡಬೇಕು ಕೊಡಬಾರ್ದು ಅಂತ ನನ್ನ ಅಧ್ಯಕ್ಷ ನಾನಾಗಿ ತೀರ್ಮಾನ ತಗೊಂಡಿಲ್ಲ. ಯಾಕಂದ್ರೆ ಮೊದಲೇ ನಾನು ತೀರ್ಮಾನ ತಗೊಂಡಿದ್ದೀನಿ, ಕೊಟ್ಟಿದ್ದೀನಿ. ಇವಾಗ ಬೇಡ ಅಂತ ನಾನು ತೀರ್ಮಾನ ತಗೊಳ್ಳೋ ಪಂಚಾಯತಿ ಎಲ್ಲಿ ನಾನು ಇದು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ಮೇಲೆ ಮೇಲ್ದರ್ಜೆ ಅವರಿದ್ದಾರೆ. ಇದನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಇದರಲ್ಲಿ ಏನನ್ನ ಇದ್ದಿದ್ರೆ ಅವರು ತಗೋಬಹುದು, ಅವ್ರಿಗೊಂದು ರೈಟ್ಸ್ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಈ ಮೊದಲು
ಬೇಡ ಅಂತ ಮಾಡಿದ್ರು, ಆದ್ರೆ ಅವ್ರ ಕೋರಮ್ ಇತ್ತು, ಕೋರಮ್ ಅಲ್ಲಿ ಕೊಟ್ಟಿದ್ದೀವಿ. ಇದಕ್ಕೂ ಕೋರಮ್ ಇತ್ತು, ಇದಕ್ಕೂ ನಾವು ಕೋರಮ್ ಅಲ್ಲಿ ಕೊಟ್ಟಿದ್ದೀವಿ.
ಹಂಗಾದ್ರೆ ಈಗ ಎರಡು ಏನು ಬೇಡ ಅನ್ನೋದು, ಎರಡು ಬೇಕನ್ನೋದು.
ಈ ಕೆಲವರು ಸದಸ್ಯರು ಈ ವಜಾ ಮಾಡಿದ್ರೆ ಎರಡೂ ಮಾಡಿ, ಇಲ್ಲಿದ್ರೆ ಕೊಡಿ ಅಂತ ಕೆಲವು ಸದಸ್ಯರು ಹೇಳ್ತಾ ಇದ್ದಾರೆ. ಕೆಲವು ಸದಸ್ಯರು ಇಲ್ಲ ಅಲ್ಲಿ ಕೊಡಬೇಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ತೀರ್ಮಾನಕ್ಕೆ ನಾವು ಏನೇನು ನಡೆದಿದೆ ನಮ್ಮ ಪಂಚಾಯತಿಯಲ್ಲಿ ಅದನ್ನ ಎಲ್ಲ ಹಾಕಿ ಯುವ ಸಾಹೇಬರು ಕಳಿಸ್ತಾರೆ. ಅವ್ರೇನ ತೀರ್ಮಾನ ತಗೋಬೇಕು ಅವರು ತಗೋ.
ಅಲ್ಲ, ಇದೊಂದು ಧಾರ್ಮಿಕ ಕ್ಷೇತ್ರ.
ಹೌದು.
ಇಲ್ಲಿ ಬಾರ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಲ್ಲಿ ಬಾರ್ಗಳ ಸಂಖ್ಯೆ ಹೆಚ್ಚಾದಷ್ಟು ಇಲ್ಲಿ ಪಂಚಾಯತಿಯಿಂದ ಯಾವ ರೀತಿ ಕ್ರಮ ತಗೊಂತಾರೆ?
ಪಂಚಾಯತಿನ ಕ್ರಮ ತಗೊಬಂದ್ರೆ ಈ ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಇರುತ್ತೆ. ಜನ ಬದುಕಬೇಕಾದ್ರೆ ಅವರು ಒಂದೊಂದು ವೃತ್ತಿಯನ್ನು ಎತ್ಕೊಂಡಿರ್ತಾರೆ. ಆ ವೃತ್ತಿ ಪ್ರಕಾರ ಬಂದು ಪಂಚಾಯತಿಗೆ ನಮ್ಗೆ ಈ ತರ ಕೊಡಿ ಅಂದ್ರೆ ನಮ್ದೇನ್ ಕಾನೂನು, ಸರ್ಕಾರದ ಕಾನೂನು ರೀತಿಯಲ್ಲಿ ಏನೈತೆ ಅದು ವೆರಿಫೈ ಮಾಡ್ಕೊಂಡು ನಾವು ಕೊಳ್ಳೇಬೇಕಾಗುತ್ತೆ.
ಅಲ್ಲ, ಒಬ್ಬರು ಬದುಕುವಾಗೋಸ್ಕರ ಇಲ್ಲಿ ಗಲಭೆ ಸೃಷ್ಟಿ ಆದ್ರೆ ಮತ್ತೆ ಕಾರಣ.
ಗಲಭೆ ಸೃಷ್ಟಿ ಆಗುತ್ತೆ ಕಾರಣ ಯಾರ ಅಂದ್ರೆ, ಗಲಭೆ ಆಗುತ್ತೆ ಅಂತ ಗೊತ್ತಿದ್ದು ಇದ್ರ ಕುಡಿದ್ರೆ ಇದ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಇದ್ದು ಸರ್ಕಾರನೇ ಎಲ್ಲ ಅದನ್ನ ಮಾಡ್ಕೊಳ್ಳಿ ಅಂತ ಬಿಡ್ತಾ ಇದ್ರೆ ಅವ್ರದ್ದು ಫಸ್ಟ್ ಅವರು ಮೇಲೆ ಯೋಚನೆ ಮಾಡ್ಬೇಕು ಇದೆಲ್ಲ.
ಅಲ್ಲ, ನೀವು ಇಲ್ಲಿ ಮುರುಗಮಲ್ಲ ದರ್ಗಾ ಹಿತದೃಷ್ಟಿಯಿಂದ ನೀವು ಯೋಚನೆ ಮಾಡ್ಬೋದಾಗಿತ್ತಲ್ಲ ಪಂಚಾಯತ್.
ಯೋಚನೆ ಅಂತ ನಾವು ಸದಸ್ಯ ತೀರ್ಮಾನ ತಕೊಂಡ್ರೆ ನಾವು ಅದರ ಓಕೆ ಅಂದ್ರೆ ನಾವು ಅದು ತೀರ್ಮಾನ ತಗೋಬೇಕಾಗುತ್ತೆ.
ಸರ್, ದೇವಾಲಯ, ದರ್ಗಾ ಮತ್ತು ಶಾಲೆಗಳೆಲ್ಲ ಎಷ್ಟು ಕಿಲೋಮೀಟರ್ ದೂರದಲ್ಲಿ ಇರಬೇಕು ಅಂತ ಇದೆ?
200 ಮೀಟರ್ ಇದೆ.
ಈಗ ಹತ್ರ ಹತ್ರನೇ ಇದೆಯಲ್ಲ ಸರ್, ಧಾರ್ಮಿಕ ಕ್ಷೇತ್ರ ಹತ್ರ ಪಕ್ಕದಲ್ಲೇ ಇದೆಯಲ್ಲ ಸರ್.
ಅದಕ್ಕೋಸ್ಕರ ಯಾವ್ದು ಹತ್ರ ಇದೆ?
ಶಾಲೆ ಪಕ್ಕದಲ್ಲಿ.
ಶಾಲೆ ಪಕ್ಕದಲ್ಲಿ ಇರ್ಬೋದು, 200 ಮೀಟರ್ ಒಳಗಡೆನೆ ಇದೆ. ಅದನ್ನು ಎರಡು ಬರುತ್ತೆ ಆತರ. ಅದಕ್ಕೆ ತಾವು ಯಾವ ರೀತಿ ಅನುಮತಿ ಕೊಟ್ರಿ ಅವ್ರಿಗೆ? ಇವೆಲ್ಲ ಗಮನಿಸಿಲ್ವಾ?
ಇವಾಗ ಏನ್ ನಮ್ಮ ಪ್ರಕಾರ, ಸರ್ಕಾರದ ಪ್ರಕಾರ ಏನ್ ನಿಯಮಾನುಸಾರಗಳಿದೆ ಆ ಪ್ರಕಾರ ವೆರಿಫೈ ಮಾಡಿ ನಾವು ಅವ್ರಿಗೂ ಕೊಟ್ಟಿದ್ವಿ, ಇವ್ರಿಗೂ ಕೊಟ್ಟಿದ್ವಿ. ಆದ್ರೂ ಏನಿದೆ ನಿಯಮಾನುಸಾರ ಒಳಗಡೆ ಇದ್ರೆ ನಾವು ಕೊಟ್ಟಿಲ್ಲ. ಬೇಕಾದ್ರೆ ಆ ತರ ಏನಾನ ನಾವು ಮಾಡಿದ್ರೆ ನಮ್ಮ ಮೇಲೆ ಕ್ರಮ ಜರುಗಿಸ್ತೀವಿ.
ಇವಾಗ CL ಮತ್ತೊಂದು ಅವಕಾಶ ಕೊಡ್ತಾ ಇದ್ದಾರೆ ಅಂತ.
7 ಒಂದೇ ಇರೋದು. ಎಲ್ಲಿ?
ಇಲ್ಲ, ನಿಮ್ ಮುರುಗಮಲ್ಲ ಕ್ಷೇತ್ರದಲ್ಲಿ.
ಇಲ್ಲ ಅಂದ್ರೆ
ಆ ಕಡೆ, ಇವಾಗ ಈ ಕಡೆ ಇದೆ, ಆ ಕಡೆ ಕೊಡ್ತಾ ಇದ್ದೀರಾ ಇನ್ನೊಂದು ಅಂತ ಅವಕಾಶ.
ಇದು CL 7 ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿರೋದು ಇದು. ಇದು CL 7 ಅಲ್ಲ, ಇದು ಬಾರು. ಇನ್ನೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ. ಇವಾಗ ರೆಸ್ಟೋರೆಂಟ್ ಸರಿಯಾಗಿಲ್ಲ ಅಂತ ಅದಕ್ಕೆ ನಾವು NOC ಕೊಟ್ಟಿಲ್ಲ. ನಮ್ಮ ಫಸ್ಟ್ ಹಳೇದಿದೆ.
ಇಲ್ಲಿ ಮಾಡಿ ಮುರುಗಮಲ್ಲ
ಅಲ್ಲಲ್ಲ, ಇಲ್ಲಿ ಸೆಂಟ್ರಲ್ ಇದೆಯಲ್ಲ, ಬ್ಯಾಂಕ್ ಹತ್ರ ಇರೋದಕ್ಕೆ ಅದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ ಅಂತ ಹೇಳ್ಬಿಟ್ಟು ಅವರು ಕಮ್ಮಿ ಅಂದ್ರೆ 5 ವರ್ಷದಿಂದ ಕೇಳ್ತಾ, 5 ತಿಂಗಳಿಂದ ಕೇಳ್ತಾ ಇದ್ರು. 5-6 ತಿಂಗಳಿಂದ ನಾವು ಎನ್ಓಸಿ ಕೊಟ್ಟಿಲ್ಲ. ಯಾಕಂದ್ರೆ ಅದು ಬಾರ್ ಮಾತ್ರ ಇದೆ, ರೆಸ್ಟೋರೆಂಟ್ ಇಲ್ಲ. ಅವ್ರಿಗೂ ನಾವು ಹಿಂಬಾರ ಕೊಟ್ಟಿದ್ದೀವಿ, ರೆಸ್ಟೋರೆಂಟ್ ಮಾಡಿ ನಿಮ್ಗೂ ಕೊಡ್ತೀವಿ ಅಂತ ಅವ್ರಿಗೂ ಹೇಳಿದೀವಿ.
ಇವಾಗ ಅನುಮತಿ ಇದೆಯಾ ಅವ್ರಿಗೆ?
ಏನಂತ?
ನಡ್ಸಕ್ಕೆ ಮಧ್ಯದಲ್ಲಿರೋ ಬಾರ್ಗೆ?
ಅನುಮತಿ ಅಂದ್ರೆ ಇಲ್ಲ, ಅದಕ್ಕೆ ನಾವೇನು ಅಪೀಲ್ ಮಾಡಕ್ ಹೋಗಲ್ಲ.
ಅಲ್ಲ, ಅನುಮತಿ ಇಲ್ಲದೆ ಇದ್ರೆ ಇಲ್ಲಿಗಲೇ ಅಲ್ವಾ ಅಂತ.
ಇಲ್ಲಿಗಲ್ ಅಂದ್ರೆ ಅವ್ರು ಬಾರ್ ನಡ್ಸೋಕಿದೆ. ಒಂದ್ಸಲ ಎನ್ಓಸಿ ತಕೊಂಡ್ರೆ ಬಾರ್ ನಡೆಸ್ತಾ ಇರಬಹುದು. ನಮ್ ಮತ್ತೆ ರಿಟರ್ನ್ ವರ್ಷ ವರ್ಷ ಎನ್ಓಸಿ ತಗೋಬೇಕು. ಎನ್ಓಸಿ ತಕೊಂಡಾಗ ನಾವು ಬಂದಾಗ ಅದನ್ನ ಗಮನಿಸುವೆ. ಅದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ, ದರ್ಗಾ ಪಕ್ಕದಲ್ಲಿದೆ, ರೆಸ್ಟೋರೆಂಟ್ ನೀವು ಕರೆಕ್ಟ್ ಆಗಿ ಮಾಡಿ ನಿಮ್ಗೆ ಎನ್ಓಸಿ ಕೊಡ್ತೀವಿ ಅಂತ ನಾವು ಅವ್ರಿಗೆ ತಿಳಿಸಿದೀವಿ.